ನೋಡಿ, 7 ಜನ್ಮ ಅಲ್ಲ, ಇನ್ನು 70 ಜನ್ಮ ಅಲ್ಲ, 700 ಜನ್ಮ‌ಎತ್ತಿದ್ರು ಭಾರತ ಸಂವಿಧಾನದ ಅಡಿಯಲ್ಲೇ ನಾವು ಬದುಕಬೇಕು. ಭಾರತ ಸಂವಿಧಾನನೇ ಇವತ್ತು ನಾವೆಲ್ಲ ಬದುಕಕ್ಕೆ ಕಾರಣ ಅನ್ನೋದನ್ನ ಅಮಿತ್ ಶಾ ಅವರು ಮರ್ತವ್ರೆ. ದೇವರು ಅಮಿತ್ ಶಾನ ದೇವರಲ್ಲ, ಗೃಹ ಮಂತ್ರಿಗಳು ಮಾಡಿರೋದು. ಇದೇ ಅಮಿತ್ ಶಾ ಏನಿದ್ದಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನವನ್ನ ಬರೀಲಿಲ್ಲ ಅಂದ್ರೆ ಗುಜರಿಯಲ್ಲಿ ಕೆಲಸ ಮಾಡ್ಕೊಂಡು ನಿಂತಿದ್ದು ಅಂತ ವ್ಯಕ್ತಿ ಇವತ್ತು ಗೃಹ ಮಂತ್ರಿ ಆಗಿದ್ದೀನಿ ಅಂದ್ರೆ ಹೆಮ್ಮೆ ಪಡುವಂತ ವಿಚಾರ. ದಲಿತರಲ್ಲ ಅಂಬೇಡ್ಕರ್ ಪೂಜೆ ಮಾಡ್ಬೇಕಾಗಿರೋರು, ಏನ್ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರವನ್ನು ಅನುಭವಿಸ್ತಾರಲ್ಲ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ಬೇಕಾಗತ್ತೆ. ಪ್ರಧಾನಮಂತ್ರಿಗಳು ಹೇಳ್ಬೋದಾಗಿತ್ತು, ಇವತ್ತು ನಾನು ಚಾ ಮಾರ್ತಾ ನಿಂತಿದ್ದವನು ಇವತ್ತು ಪ್ರಧಾನಿ ಆಗಿದ್ದೀನಿ ಅಂದ್ರೆ ಯಾವುದೇ ದೇವರುಗಳ ಕಾರಣ ಅಲ್ಲ, ಭಾರತ ಸಂವಿಧಾನ ಕಾರಣ, ಅದನ್ನ ಬರೆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಸರ್, ಕಡಾಖಂಡಿತವಾಗಿ ರಾಜೀನಾಮೆ ಜೊತೆಯಲ್ಲಿ ಆತನ್ನ ದೇಶದಿಂದ ಗಡೀಪಾರು ಮಾಡಬೇಕು ಅಂತ. ಯಾಕೆಂದ್ರೆ ಅಂತ ವ್ಯಕ್ತಿಗಳು ಈಗ ಏನಾಗಿದೆ ಅಂದ್ರೆ ಜನ ಈಗ ನೋಡಿ, ಆತ ಕೊಟ್ಟ ಅದೊಂದು ಹೇಳಿಕೆಯಿಂದ ದೇಶಾಂತರ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹೋಗಿ ಅಂಬೇಡ್ಕರ್ ಫೋಟೋಗ ಮಾಲಾರ್ಪಣೆ ಮಾಡೋದು, ಪುಷ್ಪಾರ್ಚನೆ ಮಾಡೋದು, ಇದು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಮಾಡುವಂತ ಒಂದು ಕೆಲಸ. ಯಾವುದೇ ಪಕ್ಷ ಇರ್ಬೋದು, ಬಿಜೆಪಿ, ಕಾಂಗ್ರೆಸ್ ದಳ ಯಾವುದೇ ಆಗಲಿ. ಸರ್, ಸಂವಿಧಾನವನ್ನ ಇಟ್ಕೊಂಡು ಹೇಳ್ತಾರೆ. ನನ್ನ ಪ್ರಕಾರ ನಾಮಕಾವಸ್ಥೆಗೆ ಅವರು ಇಟ್ಕೊಂಡು ಹೇಳ್ತೀವಿ ಅಂತ ಹೇಳ್ತೀವಿ. ಯಾರು ಮನಸ್ಸು ಇಚ್ಛೆಯಿಂದ ಸಂವಿಧಾನವನ್ನ ಹಿಡಿದು ಪ್ರಮಾಣ ಮಾಡಲ್ಲ. ಯಾಕೆ ಅಂದ್ರೆ ಸಂವಿಧಾನವನ್ನ ಬರೆದವರು ಒಬ್ಬ ದಲಿತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ದಲಿತನ ಒಂದು ಕಾರಣದಿಂದ ನಾಮಕಾವಸ್ಥೆಗೆ ಸಂವಿಧಾನವನ್ನ ಹಿಡ್ಕೊಂಡು ಮಾತಾಡ್ತಾರಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಕೆಲವು ಸಲ ತಾವೆಲ್ಲ ನೋಡಿದಿರಿ, ಹೋಗಿ ಅಂಬೇಡ್ಕರ್ ಫೋಟೋಗ ಮಾಲಾರ್ಪಣೆ ಮಾಡೋದು, ಪುಷ್ಪಾರ್ಚನೆ ಮಾಡೋದು, ಇದು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಮಾಡುವಂಥ ಒಂದು ಕೆಲಸ. ಯಾವುದೇ ಪಕ್ಷ ಇರ್ಬೋದು, BJP, Congress ದಳ ಯಾವುದೇ ಆಗಲಿ, ಈ ಒಂದು ಅಂಬೇಡ್ಕರ್ ಭಾವಚಿತ್ರವನ್ನು ಅಥವಾ ಅದಕ್ಕೆ ಪ್ರತಿಮೆಯನ್ನು ವೋಟ್ ಬ್ಯಾಂಕ್ಗೋಸ್ಕರ ಉಪಯೋಗಿಸ್ತಾ ಇರೋ ಕಾರಣ ಇದು ಈ ರೀತಿಯಾಗಿ ಇವರು ಬೇಕು ಅಂತ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಇದರ ಜೊತೆಯಲ್ಲಿ ಅಮಿತ್ ಶಾ ಅವರು ಒಂದ್ಸಾರಿ ರಾಮ್ ಜೇಠ್ಮಲಾನಿ ಅವರು ಹಿರಿಯ ವಕೀಲರು, ಅವರೊಂದು ಹೇಳಿಕೆ ಕೊಟ್ಟಿದ್ರು. ರಾಮ್ ಜೇಠ್ಮಲಾನಿ ಅವರು ಏನಂತ ಹೇಳಿಕೆ ಕೊಟ್ಟಿದ್ರು ಅಂದರೆ, ಈ ಅಮಿತ್ ಶಾ ಈ ಥರದವನು ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಅವನ್ನ ಕೇಸಿಂದ ಬಿಡುಗಡೆ ಮಾಡಿಸ್ತಿ, ಈ ರೀತಿಯ ವ್ಯಕ್ತಿ ಅಂತ ಗೊತ್ತಿರೋ ನಾನು ಕೇಸಿಂದ ಬಿಡುಗಡೆ ಮಾಡಿಸ್ತಿರ್ಲಿಲ್ಲ ಅಂತ ರಾಮ್ ಜೇಠ್ಮಲಾನಿ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಅಷ್ಟು ದೇಶದ್ರೋಹಿ. ಇವತ್ತು ಏನು ಪ್ರಧಾನಮಂತ್ರಿಗಳಿದ್ದಾರೆ, ಅವರು ಅಮಿತ್ ಶಾ ಒಂದು ಕೈಗೊಂಬೆ ಆಗಿದ್ದಾರೆ. ಅಮಿತ್ ಶಾ ಹೇಳೋ ರೀತಿ ಇವರು ಕೈಗೊಂಬೆ ಆಗಿದ್ದಾರೆ. ಪ್ರಧಾನಮಂತ್ರಿಗಳು ಹೇಳ್ಬೋದಾಗಿತ್ತು, ಇವತ್ತು ನಾನು ಚಾ ಮಾರ್ತಾ ನಿಂತಿದ್ದವನು ಇವತ್ತು ಪ್ರಧಾನಿ ಆಗಿದ್ದೀನಿ ಅಂದರೆ ಯಾವುದೇ ದೇವರುಗಳ ಕಾರಣ ಅಲ್ಲ, ಭಾರತ ಸಂವಿಧಾನ ಕಾರಣ, ಅದನ್ನು ಬರೆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಇದೇ ಅಮಿತ್ ಶಾ ಏನಿದ್ದಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನವನ್ನು ಬರೀಲಿಲ್ಲ ಅಂದರೆ ಗುಜರಿಯಲ್ಲಿ ಕೆಲಸ ಮಾಡ್ಕೊಂಡು ನಿಂತಿದ್ದು ಅಂಥ ವ್ಯಕ್ತಿ ಇವತ್ತು ಗೃಹ ಮಂತ್ರಿ ಆಗಿದ್ದೀನಿ ಅಂದರೆ ಹೆಮ್ಮೆ ಪಡುವಂಥ ವಿಚಾರ. ದಲಿತರಲ್ಲ ಅಂಬೇಡ್ಕರ್ನ ಪೂಜೆ ಮಾಡಬೇಕಾಗಿರೋರು, ಏನು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರವನ್ನು ಅನುಭವಿಸ್ತಾರಲ್ಲ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಬೇಕಾಗತ್ತೆ. ಸರ್, ಕಡಾಖಂಡಿತವಾಗಿ ರಾಜೀನಾಮೆ ಜೊತೆಯಲ್ಲಿ ಆತನ್ನ ದೇಶದಿಂದ ಗಡೀಪಾರು ಮಾಡಬೇಕು ಅಂತೀನಿ. ಯಾಕೆಂದ್ರೆ ಅಂಥ ವ್ಯಕ್ತಿಗಳು ಈಗ ಏನಾಗಿದೆ ಅಂದರೆ ಜನ ಈಗ ನೋಡಿ, ಆತ ಕೊಟ್ಟ ಅದೊಂದು ಹೇಳಿಕೆಯಿಂದ ದೇಶಾಂತರ ಅಲ್ಲೋಲ ಕೊಲ್ಲೋಲ ಆಗ್ತಾ ಇದೆ.
ತೊಂದರೆಗಳಾಗ್ತಾ ಇದೆ. ಜನರು ಎಲ್ಲ ಕೆಲಸವನ್ನು ಬಿಟ್ಟು ಬೀದಿಗಿಳಿದಿದ್ದಾರೆ. ಇದಕ್ಕೆ ಕಾರಣ ಯಾರು? ಅಮಿತ್ ಶಾ. ಇವನು ದೇಶದ್ರೋಹಿ. ಯಾಕೆಂದರೆ ಹೇಳ್ತಿರ್ತಾರೆ ಎಲ್ಲ ಕಡೆನೂ, ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡಿದ್ರೆ, ಇನ್ಯಾರೋ ಮಂತ್ರಿಗಳು ಮಾತಾಡಿದ್ರೆ ಅದು ದೇಶದ್ರೋಹದ ಕೆಲಸ, ಅವ್ರ ಮೇಲೆ ದೇಶದ್ರೋಹ ಕೇಸನ್ನು ಹಾಕಿ ಅಂತ ಹೇಳ್ತಾರೆ. ಈ ಅಮಿತ್ ಶಾ ಮೇಲೆ ಏನು ಹಾಕಬೇಕು? ಇಂಥವ್ರ ಮೇಲೆ ಏನು ಹಾಕಬೇಕು? ಇವರು ಒಬ್ಬ ಉನ್ನತ ಸ್ಥಾನದಲ್ಲಿರೋಂಥ ವ್ಯಕ್ತಿ. ಇವರು ಅಲ್ಲಿ ಕೂತ್ಕೊಂಡು ದೇವರೇ ದೇವರೇ ಅಂಬೇಡ್ಕರ್ ಅಂಬೇಡ್ಕರ್ ಅಂತಿಲ್ಲ, ದೇವರೇ ದೇವರೇ ಅನ್ನಿ ಅಂತಿಲ್ಲ. ನೋಡಿ, 7 ಜನ್ಮ ಅಲ್ಲ, ಇನ್ನು 70 ಜನ್ಮ ಅಲ್ಲ, 700 ಜನ್ಮ ಎತ್ತಿದ್ರು ಭೀ ಭಾರತ ಸಂವಿಧಾನದ ಅಡಿಯಲ್ಲೇ ನಾವು ಬದುಕಬೇಕು. ಭಾರತ ಸಂವಿಧಾನನೇ ಇವತ್ತು ನಾವೆಲ್ಲ ಬದುಕಕ್ಕೆ ಕಾರಣ ಅನ್ನೋದನ್ನ ಅಮಿತ್ ಶಾ ಅವರು ಮರ್ತವ್ರೆ. ದೇವರು ಅಮಿತ್ ಶಾನ ದೇವರಲ್ಲ, ಗೃಹ ಮಂತ್ರಿಗಳು ಮಾಡಿರೋದು. ಉದಾಹರಣೆಗೆ ಹೇಳಬೇಕು ಅಂದರೆ, ಕೊರೋನಾ ಬಂತು, ನಾವೆಲ್ಲ ದೇವ್ರು ಬದುಕ್ಸಾಗಿದ್ರು ಬಾಗಿಲನ್ನ ಯಾಕೆ ಹಾಕ್ಬೇಕಾಗಿತ್ತು ದೇವಸ್ಥಾನಗಳದ್ದು? ದೇವರೇ ನಮ್ಗೆ ಬದುಕಿಸ್ಬೋದಾಗಿತ್ತಲ್ವ, ಡಾಕ್ಟ್ರುಗಳು ಯಾಕೆ ಬೇಕಾಗಿತ್ತು? ನೋಡಿ ಸರ್, ದೇವ್ರನ್ನ ಬೇಡೋದು, ಕೈ ಮುಗಿಯೋದು ಅವ್ರವ್ರ ವೈಯಕ್ತಿಕ ವಿಚಾರ. ಅವರ ಈಗ ನಾವು ಅದ್ರ ಬಗ್ಗೆ ನಾವು ಅಭ್ಯಂತರ ಇಲ್ಲ. ಆದರೆ ನೀವೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಭಾರತದ ಎರಡನೇ ಪ್ರಜೆಯಾಗಿ ನೀವು ಮಾತಾಡೋಂಥ ರೀತಿ ಇರುತ್ತಲ್ಲ, ಅದನ್ನು ಬದಲಾಯಿಸ್ಕೋಬೇಕು. ಅದರ ಜೊತೆಯಲ್ಲಿ ಈ ಏನು ಅಮಿತ್ ಶಾಗೆ ಪಾಠ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರಾಜಕಾರಣಿಗಳು ಕೂಡ, ಅಥವಾ ರಾಜಕಾರಣಿ ಅಂತಲ್ಲ, ಯಾವುದೇ ಒಬ್ಬ ವ್ಯಕ್ತಿಯು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಲಿ, ಭಾರತ ಸಂವಿಧಾನ ಬಗ್ಗೆ ಆಗಲಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕಾಗುತ್ತೆ. ಇವತ್ತು ಇಷ್ಟು ಜನ ಲಾಯರ್ಗಳೇನು ನಿಂತಿದ್ದೀವಿ, ಎಲ್ಲ ಜಾತಿ ಧರ್ಮ ಎಲ್ಲ ಭೇದವನ್ನು ಮರೆತು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಚಳುವಳಿ ಮಾಡೋಕ್ಕೆ ಬಂದಿದ್ದೀವಿ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ. ಇವತ್ತು ನೀವೆಲ್ಲರೂ ಕೂಡ ಇಲ್ಲಿ ನಿಂತಿದ್ದೀರಿ ಅನ್ನೋದಕ್ಕೆ, ನಮ್ಮ ಮೀಡಿಯಾ ಸಹೋದರರು ನಿಂತಿದ್ದೀರಿ ಅನ್ನೋಕ್ಕೆ ಕಾರಣನೂ ಕೂಡ ಭಾರತ ಸಂವಿಧಾನ. ಇಲ್ಲ ನಾವು ಯಾರು ಬೀದಿಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ನಾವು ಯಾರು ಸೂಟು ಬೂಟು ಹಾಕೋಕ್ಕಾಗ್ತಿರ್ಲಿಲ್ಲ. ಓಟಿನ ಹಕ್ಕು, ಬೂಟಿನ ಹಕ್ಕು, ನೋಟಿನ ಹಕ್ಕು, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, minister, MP, MLA, IAS ಅಧಿಕಾರಿ, ಕೇಸ್ ಎಲ್ಲನೂ ಕೊಟ್ಟಿರೋದು ಯಾವುದೇ ದೇವರಲ್ಲ ಸಹೋದರರೇ, ಅದು ಕೊಟ್ಟಿರೋದು ಭಾರತ ಸಂವಿಧಾನ. ಅದನ್ನು ಬರೆದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಸಂವಿಧಾನವನ್ನು ಅಳವಡಿಸ್ಕೊಂಡು ಇನ್ನು 1000 ವರ್ಷ ಬೇಕಾದ್ರೆ ಭಾರತ ದೇಶವನ್ನು ಆಳ್ಬೋದು. ಅಷ್ಟು ಒಂದು ಗಟ್ಟಿಯಾಗಿದೆ ಭಾರತ ಸಂವಿಧಾನ, ಅಷ್ಟು ನಿಷ್ಪಕ್ಷಪಾತವಾಗಿದೆ, ಅಷ್ಟು ಸ್ವಚ್ಛವಾಗಿದೆ. ಅಂಥ ಒಂದು ಸಂವಿಧಾನ ಬರೆದಂಥ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿ ಮಾತಾಡ್ತಾರೆ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಅಂದರೆ ಅವ್ರನ್ನ ಕೂಡಲೇ ಇಳಿಸಲೇಬೇಕು. ಇಳಿಸಲಿಲ್ಲ ಅಂದರೆ ಭಾರತ ದೇಶದಾದ್ಯಂತ ಇನ್ನೂ ಹೋರಾಟ ಉಗ್ರವಾಗಿ ನಡೀತದೆ. ಆ ಒಂದು ಕಾರಣ ದಯವಿಟ್ಟು ನಿಮ್ಮ ಜೊತೆಯಲ್ಲಿ ಬೇರೆ TV ಮಾಧ್ಯಮದವರು ಇಂಥ ವಿಚಾರಗಳನ್ನ ಹೆಚ್ಚಿನ ರೀತಿಯಲ್ಲಿ ಒಂದು ಪ್ರಚಾರ ಮಾಡಿ. ಇವತ್ತು ಏನು ಯಾರ್ಯಾರು ಜೈಲಿಂದ ಬಂದರೆ ಅದಕ್ಕೆಲ್ಲ ಕಾರಣ ಭಾರತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೊರತು ಯಾವುದೇ ದೇವರುಗಳಲ್ಲ ಅಂತ ನಾನು ಇವತ್ತು ಹೇಳ್ತಾ, ನಮ್ಮ ದುಡಿಮೆ ನಮ್ಮ ದೇವರು, ಬಾಬಾ ಸಾಹೇಬ್ರ ಸಂವಿಧಾನವೇ ನಮ್ಮ ದೇವರು. ಆ ಒಂದು ಕಾರಣದಿಂದ ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಯಾರಾದರೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಿಕೆ ಕೊಡಬೇಕಾದ್ರೆ ಎಚ್ಚರಿಕೆಯಿಂದ ಹೇಳಿಕೆ ಕೊಡಿ. ಇಲ್ಲ ಅಂದರೆ ಮತ್ತೆ ಭೀಮಾ ಕೊರೆಗಾಂವ್ ಯುದ್ಧ ಮತ್ತೆ ಆಗಬೇಕಾಯ್ತಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಸ್ತಾ ಇದ್ದೀನಿ. ಧನ್ಯವಾದಗಳು.